ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು Shamsheer Budoli. I P L craze ಮತ್ತಷ್ಟು ಹೆಚ್ಚುತ್ತಾ ಇದೆ. ಐಪಿಎಲ್ನ ಅರವತ್ತೆಂಟನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಅಂದ್ರೆ ಸಿ ಎಸ್ ಕೆ ತಂಡ ಮುಖಾಮುಖಿಯಾಗುತ್ತೆ. ಮೇ ಹದಿನೆಂಟರಂದು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಎರಡು ತಂಡಗಳ ನಡುವೆ ಒಂದು ಮ್ಯಾಚ್ ನಡೆಯುತ್ತೆ. ಆದರೆ ಆ ಮ್ಯಾಚಿಗಿಂತ ಮುಂಚೆ ಒಂದು ಭೀತಿ ಆವರಿಸಿದೆ. ಅದೇನಪ್ಪಾ ಅಂದ್ರೆ ಮಳೆಯ ಭೀತಿ. ಈ ಎರಡು ತಂಡಗಳ ನಡುವಿನ ಪಂದ್ಯಕ್ಕೆ ಮಳೆ ಅಡ್ಡಿಯಾಗುತ್ತೆ ಎಂಬಂತಹ ಮುನ್ಸೂಚನೆ ಸಿಕ್ಕಿರುವಂಥದ್ದು. ಯಾಕಂದ್ರೆ ಮೇ ಹದಿನೆಂಟರಂದು ಬೆಂಗಳೂರು ನಗರದಲ್ಲಿ ಗುಡುಗು ಸಹಿತ ಮಳೆ ಸುರಿಯಲಿದೆ ಎಂದು ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆ ಕೂಡ ನೀಡಿದೆ. ಹೀಗಾಗಿ ಆರ್ ಸಿ ಬಿ ಹಾಗೂ ಸಿ ಎಸ್ ಕೆ ನಡುವಿನ ಪಂದ್ಯಕ್ಕೆ ಮಳೆ ಅಡ್ಡ ಅಡ್ಡ ಬರುತ್ತೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು, ಭೀತಿ ಆವರಿಸಿರುವಂಥದ್ದು. ಮೇ ಹದಿನೆಂಟರಂದು ಬೆಂಗಳೂರಲ್ಲಿ ಮಧ್ಯಾಹ್ನ ಗುಡುಗು ಸಹಿತ ಮಳೆಯಾಗುವಂತಹ ಸಾಧ್ಯತೆ ಇದೆ. ಸಂಜೆ ತಾಪಮಾನ ಸುಮಾರು ಇಪ್ಪತ್ತ ಮೂರು ಡಿಗ್ರಿ ಸೆಲ್ಸಿಯಸ್ ಇರಲಿದ್ದು, ಶೇಕಡ ನೂರರಷ್ಟು ಮೋಡ ಆವರಿಸಲಿದೆ ಎಂಬ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಹೀಗಾಗಿ ಕ್ರಿಕೆಟ್ ಅಭಿಮಾನಿಗಳಿಗೆ ಮಳೆಯ ಕುರಿತು ಒಂದು ಭೀತಿ ಆವರಿಸಿದೆ. ಅಲ್ಲದೆ ಇದೇ ವೇಳೆ ಮಳೆ ಸುರಿಯುವಂತಹ ಸಾಧ್ಯತೆ ಶೇಕಡ ನಲವತ್ತೇಳರಷ್ಟು ಇರುತ್ತೆ ಅಂತ ಇಲಾಖೆ ತಿಳಿಸಿರುವಂತದ್ದು. ಅಲ್ಲದೆ ರಾತ್ರಿ ವೇಳೆಯೂ ಕೂಡ ಗುಡುಗು ಸಹಿತ ಮಳೆ ಸುರಿಯುವ ಸಾಧ್ಯತೆ ಶೇಕಡ ಅರವತ್ತಕ್ಕಿಂತ ಹೆಚ್ಚಾಗಿದೆ. ಅಂದ್ರೆ R C B C S K ನಡುವಿನ ಪಂದ್ಯಕ್ಕೆ ಮಳೆ ಅಡಚಣೆಯನ್ನ ಉಂಟು ಮಾಡುವುದು ಬಹುತೇಕವಾಗಿ ಖಚಿತ ಎಂಬ ಒಂದು ಸೂಚನೆ ಸಿಕ್ಕಿರುವಂತದ್ದು. ಹೀಗಾಗಿ ಕ್ರಿಕೆಟ್ ಅಭಿಮಾನಿಗಳು ಆ ಎರಡು ತಂಡಗಳ ನಡುವಿನ ಪಂದ್ಯ ಆರಂಭಕ್ಕಿಂತ ಮುನ್ನವೇ ಸ್ವಲ್ಪ ನಿರಾಸೆಯಾಗಿದ್ದಾರೆ. ಜೊತೆಗೆ ಮುಂದಿನ ಹಾದಿ ಯಾವ ರೀತಿ ವಿವಿಧ ಆಯಾಮಗಳನ್ನ ಪಡೆಯಬಹುದು ಎಂಬ ಲೆಕ್ಕಾಚಾರವನ್ನ ಕ್ರಿಕೆಟ್ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಇನ್ನು ಭಾರಿ ಮಳೆಯಿಂದಾಗಿ ಒಂದು ವೇಳೆ ಆರ್ ಸಿ ಬಿ ಹಾಗೂ ಸಿ ಎಸ್ ಕೆ ನಡುವಿನ ಪಂದ್ಯ ರದ್ದಾದರೆ ಯಾವ ತಂಡ ಪ್ಲೇ ಆಫ್ ಪ್ರವೇಶ ಮಾಡುತ್ತೆ ಎಂಬ ಪ್ರಶ್ನೆ ಇದೇ ವೇಳೆ ಹುಟ್ಟಿಕೊಂಡಿರುವಂಥದ್ದು. ಜೊತೆಗೆ ಈ ಕುರಿತಾದಂತಹ ಲೆಕ್ಕಾಚಾರವನ್ನ ಕ್ರಿಕೆಟ್ ಅಭಿಮಾನಿಗಳು, ಕ್ರಿಕೆಟ್ ತಜ್ಞರು ಕೂಡ ಮಾಡ್ತಾ ಇದ್ದಾರೆ. ಒಂದು ಮೂಲಗಳ ಪ್ರಕಾರ ಚೆನ್ನೈ ಸೂಪರ್ ಕಿಂಗ್ಸ್, ಯಾಕಂದ್ರೆ ಸಿ ಎಸ್ ಕೆ ತಂಡ ಒಟ್ಟು ಹದಿನಾಲ್ಕು ಅಂಕಗಳೊಂದಿಗೆ ಪ್ರಸ್ತುತ ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿ ಇರುವಂತದ್ದು. ಶನಿವಾರ ಒಂದು ವೇಳೆ ಮಳೆಯಿಂದಾಗಿ ಪಂದ್ಯ ರದ್ದಾದ್ರೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಲಾ ಒಂದೊಂದು ಪಾಯಿಂಟ್ ಅನ್ನ ಹಂಚಿಕೊಳ್ಳುತ್ತೆ. ಇದು ಸಾಮಾನ್ಯ ಒಂದು ನಿಯಮ. ಇದರಿಂದ ಸಿ ಎಸ್ ಕೆ ತಂಡದ ಒಟ್ಟು ಪಾಯಿಂಟ್ಸ್ ಹದಿನೈದು ಆಗುತ್ತೆ. ಇದೇ ವೇಳೆ ಆರ್ ಸಿ ಬಿ ತಂಡದ ಅಂಕ ಹದಿಮೂರಲ್ಲೇ ಉಳಿಯುತ್ತೆ.
ಅತ್ತ ಹದಿನೈದು ಅಂಕಗಳನ್ನ ಹೊಂದಿರುವಂತಹ ಚೆನ್ನೈ ಸೂಪರ್ ಕಿಂಗ್ಸ್ ಮೂರನೇ ಅಥವಾ ನಾಲ್ಕನೇ ಸ್ಥಾನದೊಂದಿಗೆ ಪ್ಲೇ ಆಫ್ಗೆ ಎಂಟ್ರಿ ಕೊಡುವಂತಹ ಸಾಧ್ಯತೆ ಇದೆ. ಇದು ಪಂದ್ಯ ರದ್ದಾದರೆ, ಅಂದ್ರೆ ಮೇ ಹದಿನೆಂಟರಂದು ಮಳೆ ಬಂದು ಪಂದ್ಯ ರದ್ದಾದರೆ ಆರ್ ಸಿ ಬಿ ತಂಡದ ಆರ್ ಸಿ ಬಿ ತಂಡ ಏನಿದೆ ಐಪಿಎಲ್ನಿಂದ ಹೊರಬೀಳುವುದು ಬಹುತೇಕವಾಗಿ ಖಚಿತ ಆಗಿರುವಂಥದ್ದು. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಹದಿನೈದು ಅಂಕಗಳೊಂದಿಗೆ ಪ್ಲೇ ಆಫ್ ಪ್ರವೇಶ ಮಾಡುವುದು ಖಚಿತ. ಹೀಗಾಗಿ ಮಳೆಯ ಭೀತಿ ಒಂದು ಕಡೆ, ಇನ್ನೊಂದು ಕಡೆ ಆರ್ ಸಿ ಬಿ ಪ್ಲೇ ಆಫ್ಗೆ ಪ್ರವೇಶ ಮಾಡುತ್ತಾ ಇಲ್ವಾ ಎಂಬುದರ ಭೀತಿ ಕ್ರಿಕೆಟ್ ಅಭಿಮಾನಿಗಳಿಗೆ ಮೂಡಿರುವಂಥದ್ದು. ಹೀಗಾಗಿ ಮೇ ಹದಿನೆಂಟರಂದು ಮಳೆ ಬಾರದಿರಲಿ ಎಂದು ಅಭಿಮಾನಿಗಳು ಹೇಳ್ತಾ ಇದ್ರೆ, ಸಿಎಸ್ಕೆ ತಂಡದವರು ಮುಂದೆ ಮಳೆ ಬಂದರೆ ಸುಲಭವಾಗಿ ಪ್ಲೇ ಆಫ್ಗೆ ಪ್ರವೇಶ ಮಾಡುವುದು ಖಚಿತ. ಹೀಗಾಗಿ ಈ ಎರಡು ತಂಡಗಳ ನಡುವಿನ ಪಂದ್ಯ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಜೊತೆಗೆ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಆರ್ ಸಿ ಬಿ ಮತ್ತು ಸಿಎಸ್ಕೆ ತಂಡಗಳು ಈವರೆಗೆ ಮೂವತ್ತೆರಡು ಪಂದ್ಯಗಳಲ್ಲಿ ಮುಖಾಮುಖಿಯಾಗಿದೆ. ಇದೇ ವೇಳೆ ಆರ್ ಸಿ ಬಿ ತಂಡ ಹತ್ತು ಪಂದ್ಯಗಳಲ್ಲಿ ಜಯ ಸಾಧಿಸಿದೆ. ಇನ್ನು ಸಿಎಸ್ಕೆ ಇಪ್ಪತ್ತೊಂದು ಮ್ಯಾಚ್ಗಳನ್ನ ಗೆದ್ದುಕೊಂಡಿರುವಂಥದ್ದು. ಇನ್ನು ಈ ಎರಡು ತಂಡಗಳ ನಡುವಿನ ಒಂದು ಪಂದ್ಯ ಕಾರಣಾಂತರಗಳಿಂದ ಒಂದು ರದ್ದಾಗಿತ್ತು. ಹೀಗಾಗಿ ಎಲ್ಲರ ಚಿತ್ತ ಮೇ ಹದಿನೆಂಟರ ಮೇಲೆ ನೆಟ್ಟಿದೆ ಅಂತ ಹೇಳ್ಬೋದು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.